ನಮಸ್ಕಾರ, ಹ್ಯಾಪಿ ಫ್ರೈಡೇ. ಏನಪ್ಪ ಅಂದರೆ ಇವತ್ತು ಒಂದು ಸ್ವೀಟ್ ಮಾಡೋಣ. ಇದು ಸ್ವೀಟ್ ಪಟ್ಯಾಟೊ ಅಂದರೆ ಸಿಹಿಗೆಣಸು. ಇದರಲ್ಲಿ ನಾರಿನಾಂಶ ತುಂಬ ಇದೆ, ಅಂದರೆ ಡಯಾಬಿಟಿಕ್ ಅವರಿಗೆ ತುಂಬ ಒಳ್ಳೆಯದು. ಸಕ್ಕರೆ ಅಂಶ ಇದೆ, ಇಲ್ಲ ಅಂತಲ್ಲ, ಆದರೆ ಇದು ಬೇಗ ನಮ್ಮ ಗ್ಲೂಕೋಸ್ ಲೆವೆಲ್ನ ಹೆಚ್ಚಿಗೆ ಆಗೋಕ್ಕೆ ಬಿಡಲ್ಲ, ನಿಧಾನವಾಗಿ ನಮ್ಮ ಒಂದು ಬ್ಲಡ್ ಶುಗರ್ನ ಇದು ಮಾಡುತ್ತೆ. ಹಾಗಾಗಿ ಇದನ್ನು ಡಯಾಬಿಟಿಕ್ ಪೇಷಂಟ್ ಅವರು ತಿನ್ಬೋದು, ನೋ ಪ್ರಾಬ್ಲಮ್. ಆಮೇಲೆ ಇದು ಹಾರ್ಟ್ಗೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಮಿನರಲ್ಸ್ ಕೂಡ ಇದೆ. ಭೂಮಿ ಒಳಗಡೆ ಬೆಳೆಯೋದ್ರಿಂದ ಇದರಲ್ಲಿ ತುಂಬ ಸತ್ವಗಳು ಕೂಡ ಇದೆ. ನೋಡೋಣ ಇದರಲ್ಲಿ ನಾವೇನು ಮಾಡಬಹುದು ಅಂತ. ನೋಡಿ, ಇದನ್ನು ಚೆನ್ನಾಗಿ ತೊಳೆದು ನಾನಿವಾಗ ಇದನ್ನು ನೀರಲ್ಲಿ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಕೂಡ ಹಾಕ್ಕೊಂಬೋಣ. ಇದು ತುಂಬ ರುಚಿಯಾಗೂ ಇರುತ್ತೆ. ನೋಡೋಣ ಇದು ಮುಂದೆ ಏನು ಮಾಡ್ಬೋದು ಅಂತ. ಸ್ವಲ್ಪ ಬೇಯಲಿ ಇದು. ಈಗ ಗೆಣಸು ಬೇಯೋಷ್ಟೊತ್ತಿಗೆ ಒಂದು ಸ್ವಲ್ಪ ಪುಡಿ ಮಾಡ್ಕೊಂಬೋಣ. ಏನೇನು ಹಾಕೋದು ಅಂದರೆ ತೆಂಗಿನಕಾಯಿ, ಹಸಿ ಕೊಬ್ಬರಿ, ನಾನೊಂದು 3-4 ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಇಷ್ಟು ಹಾಕ್ಕೋತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕಾಯಿ ಎಷ್ಟು ಹಾಕೋದು ಚೆನ್ನಾಗಿರುತ್ತೆ. ಇದು ಏಲಕ್ಕಿ, ಇದು ಗಸಗಸೆ, ಇದಕ್ಕೆ ಸ್ವಲ್ಪ ಎಳ್ಳನ್ನು ಬಿಳಿ ಎಳ್ಳನ್ನ ಹಾಕ್ಕೊಂಬೋಣ. ಇದು ಬಿಳಿ ಎಳ್ಳು, ತೆಂಗಿನಕಾಯಿ ಅಂದರೆ ಎಲ್ಲ ತುಂಬ ಒಳ್ಳೆಯದು ಚಳಿಗಾಲಕ್ಕೆ. ನಾನು ಆವಾಗಲೇ ಹೇಳಿದ್ನಲ್ಲ, ಅದೇನಂತಂದರೆ ಈ ಒಂದು ಜಿಡ್ಡಿನ ಪದಾರ್ಥ ಎಲ್ಲ ಇರೋದ್ರಿಂದ ಚಳಿಗಾಲಕ್ಕೆ ಮೈಯೆಲ್ಲ ಒಡಿತಿರುತ್ತಲ್ಲ, ಇದೆಲ್ಲ ನಮ್ಮ ಒಂದು ಚರ್ಮಕ್ಕೆ ತುಂಬ ಉಪಯುಕ್ತ. ಇವಾಗ ಇದನ್ನೆಲ್ಲ ನಾವು ಪುಡಿ ಮಾಡ್ಕೊಂಬೋಣ. ಏನು ನೀರೇನು ಹಾಕೋದು ಬೇಡ, ಪುಡಿ ಮಾಡ್ಕೊಂಬೋಣ. ನೋಡಿ, ಈ ಥರ ಪೌಡ್ರು ಮಾಡ್ಕೊಬೇಕು. ಅದೇ ನಾನು ಹಿಂದಿನ ವೀಡಿಯೋನಲ್ಲಿ ಹೇಳಿದ್ದೆ ಎಳ್ಳು ಬಗ್ಗೆ, ತುಂಬ ನಮ್ಮ ಚರ್ಮಕ್ಕೆಲ್ಲನೂ ಒಳ್ಳೆಯದಾಗತ್ತೆ ಅಂದ್ಬಿಟ್ಟು. ಇದು ಎಸ್ಪೆಷಲಿ ಈ ಚಳಿಗಾಲಕ್ಕಂತೂ ಅವಾಗವಾಗ ಈ ಥರ ಒಂದು ಪದಾರ್ಥಗಳನ್ನ ನಾವು ಯೂಸ್ ಮಾಡ್ಕೋತಾ ಇರಬೇಕು. ನೆಕ್ಸ್ಟ್ ಏನು ಮಾಡೋಣ ಅಂತ ಹೇಳ್ತೀನಿ. ನೋಡಿ, ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನಾನು ಶುಗರ್ ಫ್ರೀ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸಕ್ಕರೆ ಕೂಡ ಹಾಕ್ಕೋಬೋದು. ಹಾಕ್ಕೊಂಡಿದ್ದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಬೇಯ್ತಾ ಇದೆ, ಇನ್ನೂ ಸ್ವಲ್ಪ ಬೇಯಬೇಕು. ಇದು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸಿಹಿಗೆಣಸು ಕ್ಯಾನ್ಸರ್ ಕಾಯಿಲೆನ ಕೂಡ ತಡೆಗಟ್ಟತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವಾಗಲಾದ್ರೂ ಅಪರೂಪಕ್ಕೊಂದು ಸತಿ ಇದನ್ನು ನಾವು ನಮ್ಮ ಆಹಾರ ಪದಾರ್ಥಗಳಲ್ಲಿ ಅವಾಗವಾಗ ಇದನ್ನು ಸೇವನೆ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ಅದೇ ನಾನು ಆವಾಗಲೇ ಹೇಳ್ದಂಗೆ ಡಯಾಬಿಟಿಕ್ಸ್ಗೆ ತುಂಬ ಒಳ್ಳೆಯದಿದು. ಯಾಕೆಂದರೆ ಇಲ್ಲಿ ಸಿಹಿ ಅಂಶ ಇದೆ, ಆದರೆ ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಬೇಗ ನಮ್ಮದು ಬ್ಲಡ್ ಶುಗರ್ ಲೆವೆಲ್ ಹೈಕ್ ಆಗಲ್ಲ, ಜಾಸ್ತಿ ಆಗಲ್ಲ, ಕ್ರಮೇಣವಾಗಿ ನಿಧಾನಕ್ಕೆ ಆಗತ್ತೆ. ಹಾಗಾಗಿ ಒಂದು ಎರಡು ಇದನ್ನು ತಿಂದರೆ ತಪ್ಪೇನಿಲ್ಲ. ಈಗ ನಾವು ಈ ಮಿಶ್ರಣ ಏನು ಪುಡಿ ಮಾಡ್ಕೊಂಡಿದ್ದೀವಿ, ಇದಕ್ಕೆ ನಾವು ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಬೋಣ.
ನೋಡಿ, ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ಇದಕ್ಕೆ ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಬೋಣ. ಇದಕ್ಕೆ ಅದೇ ಥರ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಸುಮ್ಮನೆ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕ್ಕೊಂಬೋಣ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಬೋಣ. ನೋಡಿ, ಇದು ಬೆಂದಿದೆ. ಸ್ವಲ್ಪ ತಣ್ಣಗಾಗಬೇಕು, ತುಂಬ ಬಿಸಿ ಇದೆ. ಆದರೆ ಇಷ್ಟೊಂದು ಬೇಕಾಗಲ್ಲ. ನನಗೆ ಸ್ವಲ್ಪ ಸಿಹಿ ಗೆಣಸು ಅಂದರೆ ತಿನ್ನೋದಕ್ಕೆ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡಿದ್ದೀನಿ. ಆದರೆ ನಾವು ಮಾಡೋ ಪದಾರ್ಥಕ್ಕೆ ಇಷ್ಟೊಂದು ಗೆಣಸು ಅವಶ್ಯಕತೆ ಇಲ್ಲ. ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಸಿಪ್ಪೆನ ತಕ್ಕೊಂಬೋಣ. ಈಗ ನೋಡಿ, ಬೆಂದಿರೋ ಗೆಣಸನ್ನ ಈ ಥರ ಸಿಪ್ಪೆ ತೆಗೆದು ಈ ಥರ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಇವಾಗ ನಾವು ಹಾಕ್ಕೊಂಡಿರೋದು ಒಂದು ಬಟ್ಲು ಮೈದಾ ಹಿಟ್ಟು, ಆಮೇಲೆ ಅದಕ್ಕೆ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಆಮೇಲೆ ಅದಕ್ಕೊಂಚೂರು ಸಕ್ಕರೆ ಅಥವಾ ನಾನು ಶುಗರ್ ಫ್ರೀ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕಾದ್ರೆ ನೀವು ಹಾಕ್ಕೋಬೋದು. ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಇದು ಆಗಿದೆ. ಇವಾಗ ಇದನ್ನು ಈ ಒಂದು ಪುಡಿ ಏನು ಮಾಡ್ಕೊಂಡಿದ್ದೀವಿ ಅದಕ್ಕೆ ಇದನ್ನು ಹಾಕ್ಕೊಂಬೋಣ. ಇವಾಗ ಇದಕ್ಕೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಬೋಣ. ಇದಕ್ಕೆ ನೋಡ್ಕೊಂಡು ನೀರು ಹಾಕಿ ಗಟ್ಟಿಯಾಗಿ ಚಪಾತಿ ಹದಕ್ಕೆ ಕಲಿಸ್ಕೊಂಬೋಣ. ನೋಡಿ, ಈ ಥರ ಆಗಿದೆ. ಮೆತ್ತಗೆ ಮಾಡ್ಕೋಬೇಕು. ಅಂದರೆ ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಏಕೆಂದರೆ ಗೆಣಸಿನಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಾಕ್ಕೊಂಡು ಈ ಥರ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಈ ಥರ ಇದನ್ನು ಲಟ್ಟಿಸ್ಕೋಬೇಕು. ನಾನು ಏನಕ್ಕೆ ಈ ಥರ ಎಲ್ಲ ಮಿಕ್ಸ್ ಮಾಡಿ ಲಟ್ಟಿಸ್ತಿದ್ದೀನಿ ಅಂತಂದರೆ, ಕೆಲವರು ಹೊಸಬ್ರಿಗೆ ಸ್ಟಫಿಂಗ್ ಮಾಡೋಕ್ಕೆ ಬರೋಲ್ಲ. ಒಳಗಡೆ ಇಡ್ತಾರೆ, ಆಮೇಲೆ ಆಚೆ ಎಲ್ಲ ಬಂದುಬಿಡತ್ತೆ, ಸಿಹಿಗಿರುತ್ತಲ್ಲ ಅದೆಲ್ಲ ಆಚೆ ಬಂದುಬಿಡುತ್ತೆ ಸಕ್ಕರೆ ಎಲ್ಲನೂ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಲಟ್ಟಿಸ್ಕೊಂಡ್ರೆ ಚೆನ್ನಾಗಿ ಎಲ್ಲ ಕಡೆಯೂ ಸೈಮಲ್ಟೇನಿಯಸ್ ಆಗಿ ಹರಡ್ಕೊಂಡಿರುತ್ತೆ. ಇವಾಗ ಹೆಂಚು ಕಾದಿದೆ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಬೋಣ. ನಾನು ನಿಮಗೆ ಹೋದ ವೀಡಿಯೋನಲ್ಲೇ ಹೇಳಿದ್ದೆ ಏನಂತಂದರೆ, ದಿನಕ್ಕೆ ಒಬ್ಬ ಮನುಷ್ಯ 1ರಿಂದ 2 ಸ್ಪೂನ್ವರೆಗೂ ತುಪ್ಪನ ತಿನ್ನಬೇಕು, ಅದು ನಮಗೆ ತುಂಬ ಒಳ್ಳೆಯದು. ನೋಡಿ, ಈ ಥರ ತವಕ್ಕೆ ಹಾಕಿದ್ದೀನಿ. ಕೆಲವರು ಸ್ವೀಟ್ ಪೊಟ್ಯಾಟೊ ತಿನ್ನಲ್ಲ, ಮಕ್ಳು ಹೇಳ್ತಾರೆ ನಂಗೆ ಅದು ಇಷ್ಟ ಇಲ್ಲ. ಸಾಮಾನ್ಯ ಮಕ್ಕಳು ಏನಾದರೂ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ ಮನೆ ಅಡುಗೆ ಬಗ್ಗೆ. ಅವಾಗ ಏನು ಮಾಡಬೇಕು, ಈ ಥರ ಒಂದು ಮಿಶ್ರಣವನ್ನು ಮಾಡಿ ಚಪಾತಿನ, ಸಾಮಾನ್ಯ ಮಕ್ಕಳು ಚಪಾತಿ ಇಷ್ಟಪಡ್ತಾರೆ, ಸ್ಕೂಲಲ್ಲೆಲ್ಲ ತಿಂತಾರೆ, ಫ್ರೆಂಡ್ಸ್ ತಿಂತಾರೆ ಅಂದ್ಬಿಟ್ಟು ಈ ಥರ ಒಂದು ಪ್ಯಾನ್ ಕೇಕ್ಸ್ ಥರ ಇಷ್ಟಪಡ್ತಾರೆ. ಆವಾಗ ಅವ್ರಿಗೆ ಗೊತ್ತಿಲ್ದಂಗೆನೇ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಳ್ಳಾಗಲಿ, ಕೊಬ್ಬರಿ ಆಗಲಿ, ಆಮೇಲೆ ಗೆಣಸಾಗಲಿ, ಏನೇ ಆಗಲಿ ಈ ಥರ ಮಿಕ್ಸ್ ಮಾಡಿಬಿಟ್ರೆ ಮಕ್ಳಿಗೆ ಗೊತ್ತಾಗಲ್ಲ, ಅವರು ಆರಾಮಾಗಿ ತಿನ್ಕೊತಾರೆ.
ಇವಾಗ ಇದಕ್ಕಿದ್ರ ಮೇಲೆ ಇನ್ನೊಂದು ಅರ್ಧ ಸ್ಪೂನು ತುಪ್ಪನ ಹಾಕ್ಕೊಂಬೋಣ. ಇದಕ್ಕೆ ತುಪ್ಪನೇ ಹೈಲೈಟು. ಬೇಕಾದರೆ ನಿಮಗೆ ತುಪ್ಪ ಇಷ್ಟ ಇಲ್ಲದಿರೋರು ಎಣ್ಣೆ ಕೂಡ ಹಾಕ್ಕೋಬೋದು. ನೋಡಿ, ಇದು ಈಗ ಬೇಯ್ತಾ ಇದೆ. ಇದಕ್ಕೆ ಏನಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀವಿ ಅಂತಂದರೆ, ನಾವು ಯಾವುದೇ ಪದಾರ್ಥ ಮಾಡಲಿ ಅಥವಾ ನಮ್ಮ ಮನೆಗಳಲ್ಲಿ ಆವಾಗಿನ ಕಾಲದಿಂದನೂ ಬಂದಿರೋದು ಏನಪ್ಪ ಅಂತಂದರೆ, ಹೊಸ ಬಟ್ಟೆ ತಂದರೂ ಕೂಡ ಅಷ್ಟೇನೆ ಒಂದು ಸ್ವಲ್ಪ ಅರಿಶಿನ ಹಚ್ಬಿಟ್ಟು ನಾವು ದೇವ್ರಿಗೆ ತೋರಿಸಿ ಹಾಕ್ಕೋತೀವಿ. ಯಾಕೆಂದರೆ ಆ ಅರ್ಶಿಣದೊಂದು ಸ್ಮೆಲ್ಗೆ, ಘಾಟಿಗೆ ಏನಾದ್ರೂ ಹುಳ ಹುಪ್ಟ ಇದ್ದರೆ ಕೂಡ ಹೊರಟೋಗುತ್ತೆ. ಅದೇ ಥರ ನಮ್ಮ ದೇಹದೊಳಗಡೆ ಏನಾದರೂ ಸಣ್ಣದು ಇನ್ಫೆಕ್ಷನ್ ಅದು ಇದು ಇತ್ತು ಅಂತ ಕೂಡ ಅದು ವಾಸಿ ಆಗುತ್ತೆ. ಅದಕ್ಕೆ ನಾವು ಅರ್ಶಿಣನ ಉಪಯೋಗಿಸ್ಕೋತೀವಿ. ಇನ್ನೊಂದು, ಇದಕ್ಕೆ ಪನ್ನೀರ್ ಕೂಡ ಮಿಕ್ಸ್ ಮಾಡ್ಕೋಬೋದು. ಡೈರಿ ಪ್ರಾಡಕ್ಟ್ಸ್ ತುಂಬ ಒಳ್ಳೆಯದು ದೇಹಕ್ಕೆ. ಆಮೇಲೆ ಇದಕ್ಕೆ ನೀವು ಸ್ವಲ್ಪ ನೀರು ಕನ್ಸ್ಯೂಮ್ ಆಗೋದ್ರಿಂದ ನೀವು ನೀರು ಬದಲು ಹಾಲನ್ನ ಕೂಡ ಹಾಕಿ ಕಲಿಸ್ಕೋಬೋದು. ನೋಡಿ, ಇದು ಆಗಿದೆ. ಇದು ಬಿಸಿನಲ್ಲಿ ಒಂದು ಸ್ವಲ್ಪ ತುಪ್ಪ, ನಂಗೆ ಸ್ವಲ್ಪ ತುಪ್ಪ ಅಂದರೆ ಇಷ್ಟ, ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸ್ವೀಟಾಗಿದೆ. ಅಕಸ್ಮಾತ್ ನಿಮ್ಮ ಮನೇಲಿ ಯಾರನ್ನ ಡಯಾಬಿಟಿಕ್ ಪೇಷಂಟ್ಸ್ ಯಾರನ್ನ ಇತ್ತು ಅಂತಂದರೆ ಅವ್ರಿಗೆ ನೀವು ಸಕ್ಕರೆ ಹಾಕೋದು ಬೇಡ, ಇಲ್ಲಾಂದರೆ ಶುಗರ್ ಫ್ರೀ ಇದ್ದರೆ ಹಾಕಿ, ಇಲ್ಲಾಂದರೆ ಅವ್ರಿಗೋಸ್ಕರ ಒಂದೆರಡು ಹಿಟ್ಟನ್ನು ಕಲಿಸ್ಬಿಟ್ಟು ಅವ್ರಿಗೆ ಮಾಡಿಕೊಡಿ. ನಾವು ಬೇಕಾದರೆ ಬೇರೆಯವರು ಸಕ್ಕರೆ ಹಾಕ್ಕೊಂಡು ಈ ಥರ ಮಿಶ್ರಣ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Have a good day.